ಥೋ, ಗಣೇಶನ್ ಬಿಡೋಣ ಅಂತ ಅಂದ್ರೆ ಇವ್ರ ಹುಡುಗರು ಹೇಳಿದ ಟೈಮ್ ಯಾರು ಬರೋದೇ ಇಲ್ಲ ಕಣಪ್ಪ. ಬಂದ್ರೆ ಬೇಗ ಗಣೇಶನ ಬಿಡ್ಬೋದು. ಗಣೇಶನೇ ಲೇಟ್ ಆಗುತ್ತೆ. ಲೇಟ್ ಮಾಡಿ ಗಣೇಶನ ಎತ್ತಿದ್ರೆ ರಾತ್ರಿ 3 ಗಂಟೆ ಆಗುತ್ತೆ ಗಣೇಶನ್ ಬಿಡೋದು. ಈ ಹುಡುಗರು ಯಾರು ಬರೋದೇ ಇಲ್ಲಪ್ಪ. ಎಂತ ಕೆಲಸ ಆಗೋಯ್ತು?
ಲೇ ಮಂಜ, ನಾನಿಲ್ವನ? This is SP Sangliana here. ನಾನಿದ್ಮೇಲೆ ಗಣೇಶನ ಕೆಲಸ ಎಲ್ಲ ಆಗುತ್ತೆ ಕಣಲೇ ಮಂಜ. ಇಲ್ಲಿ ಸಾಂಗ್ಲಿಯಾನ ಇಲ್ವನ? ನೀನೇನು ತಲೆ ಕೆಡಿಸ್ಕೊಬೇಡ, ನಾನು ಸುಮ್ಮನಿರ.
ಥೋ, ನಮ್ದೆಲ್ಲ ಈ ಒಳ್ಳೆ ಎಣ್ಣೆ ಶಿವಣ್ಣ ಸವಾಸ ಒಳ್ಳೆ ಆಗ್ಬಿಡ್ತಲ್ಲ. ನಾವು ಎಣ್ಣೆ ಶಿವಣ್ಣ, ಸುಮ್ಮನೆ ಎಷ್ಟು ಕ್ವಾರ್ಟರ್ ವಾಡ್ ಬಂದಿದ್ಯಾ? ಆ ಎಣ್ಣೆ ಹೊಡೆದ್ಮೇಲಂತೂ ನೀನಂತೂ ಸಾಂಗ್ಲಿಯಾನೇ ಹೋಗ್ಬಿಡ್ತೀಯ ಬಿಡು. ನಾವು ಮಂಜ, ಯಾಕಲ್ಲ ಎಣ್ಣೆ ಶಿವಣ್ಣ ಯಾವಾಗ್ಲೂ ಸಾಂಗ್ಲಿಯಾನ, ನಾನು ಸಾಂಗ್ಲಿಯಾನ ಪೊಲೀಸ್ ಅಂತಿರ್ತದಲ್ಲ, ಯಾಕಲ್ಲ ಮಂಜ? ಲೋ ಸಿದ್ಧ, ಅದೊಂದು ದೊಡ್ಡ ಕತೆ ಕಣ್ಲ. ಅದು ಶಿವಣ್ಣ, ನಮ್ಮ ಎಣ್ಣೆ ಶಿವಣ್ಣ ಪೊಲೀಸ್ ಏನೋ ಆಗ್ಬೇಕು ಅಂತ ಅನ್ಕೊಂಡಿತ್ತಂತೆ. SP Sangliana ಹತ್ರ ನಾನು ದೊಡ್ಡ ಪೊಲೀಸ್ ಆಗ್ಬೇಕು ಅಂತ ಅನ್ಕೊಂಡಿತ್ತಂತೆ. ಅದು ಆಗಕ್ಕಾಗಿಲ್ವಂತೆ. ಅದಕ್ಕೆ ಯಾವ್ದವಣ್ಣ ಅದೇ ಫೀಲಿಂಗ್ ಅಲ್ಲಿ ಯಾವಾಗಲೂ ಕೂಡ ಎಣ್ಣೆ ಕುಡ್ದಾಗೆಲ್ಲ ನಾನು ಸಾಂಗ್ಲಿಯಾನ, ನಾನು ಸಾಂಗ್ಲಿಯಾನ ಅಂತಂದೇಳಿ ರೆಡಿ ಆಗೋಯ್ತು. ಈ ಗಣೇಶನ್ ಬಿಡ್ತೀವಿ, ಪೊಲೀಸ್ ಸೆಕ್ಯೂರಿಟಿ ಇರಲ್ಲ ಅಂತೇಳಿ ನಾನೇ ಪೊಲೀಸ್, ನಾನೇ ಸಾಂಗ್ಲಿಯಾನ ಅಂತಂದೇಳಿ ಟೋಪಿ ಹಾಕೊಂಡು ರೆಡಿ ಆಗಿ ಬಂದ್ಬಿಟ್ಟೈತೆ.
ಅಲ್ಲ ಕಣ್ರೆ ಅಪ್ಪಣ್ಣೆ, ಒತ್ತಾಯ್ತು, ಇನ್ನ ಬ್ಯಾಂಡ್ ಶೆಟ್ಟರ್ ಬೇರೆ ಬಂದಿಲ್ಲ. ಯಾವಾಗ ನೀವು ಇನ್ನ ಬಿಡೋದು? ಹಿಂಗ್ ಲೇಟ್ ಮಾಡಿದ್ರೆ ಗಣೇಶನ್ ಬಿಡುವಾಗ ಕತ್ಲಾಗಲ್ವೇನ್ರ? ಬೆಳಗಿನ ಜಾವ 3 ಗಂಟೆ ಆಗಲ್ವೇನ್ರ ಅಪ್ಪಣ್ಣಿ?
ಇನ್ನೇನೆಲ್ಲ ರೆಡಿ ಮಾಡ್ಕೊಂಡಿದೀವಿ ಎಳಜಿ. ಈಗ ಬಿಟ್ಬಿಡ್ತೀವಿ. ಈಗ ಟೈಮ್ ಒತ್ತೇನಾಗಿಲ್ಲ, ಇನ್ನ 5 ಗಂಟೆ ಅಷ್ಟೇ ಆಗಿರೋದು.
ನಾವು ಮಂಜ, ಬೇಗ ರೆಡಿ ಮಾಡ್ಕೊಳ್ರಲ್ಲೇ, ಎಲ್ಲ ಬಿಡೋಮೇಲೆ ಟೈಮ್ ಆಯ್ತು.
ಲೇ ವೆಂಕಟೇಶ, ನಿಮ್ಮ ಅಜ್ಜಿ, ನೀನು ಗಣೇಶನ್ ಖಜಾಂಚಿ ಆಗಿರೋ ನೀನೇ ಇಷ್ಟು ಲೇಟಾಗಿ ಬಂದ್ರೆ ಹೆಂಗಲ್ಲ? ಜವಾಬ್ದಾರಿ ತಗೊಂಡಿರೋರೆ ನೀವು ಹಿಂಗ್ ಲೇಟಾಗಿ ಬಂದ್ರೆ ಹೆಂಗಲ್ಲ? ಬೇಗ ಬರ್ಬೇಕಲ್ಲ ಗಣೇಶನ್ ಬಿಡಕ್ಕೆ. ನೀವೇ ಎಲ್ಲ ತರ್ಲೆ ತರ್ಲೆ ಮಾಡ್ತಿರಲ್ಲ ಅಂಕಿ.
ಅಯ್ಯ ಇಲ್ಲ ಕಣಲ್ಲ ಮಂಜ, ಸೀಮೆ ಹಸುಗಳು ಬೇರೆ ಹೊಡ್ಕೊಂಡ್ ಬರ್ಬೇಕಾಯ್ತು. ಹೊಡ್ಕೊ ಬಂದು ಮಂತ ಕಟ್ಟಾಕಿ ಮೇವೆಲ್ಲ ಹಾಕಿ ಬರುವಾಗ ಲೇಟ್ ಆಯ್ತು ಕಣ. ಹಂಗು ಮನೆಗೆ ನಮ್ಮ ಅಪ್ಪ ಹಿಂಗೆಲ್ಲ ಹಾಲು ಕರ್ಕೊಳ್ರಿ ಅಂತ ಹೇಳಿ ನಾನು ಓಡ್ ಬಂದೆ ಕಣ್ಲ ಮಂಜ.
ಮಂಜ, ಈ ಪಿಳ್ಳೆ ಬರ್ಲಿಲ್ಲ ಈ ಹುಡುಗಿಯರು. ಅದೇನ್ ಮೇಕಪ್ ಮಕ್ಕಕ್ ಬಳ್ಕಂತಾರೋ ಇಲ್ಲ ಏನಕ್ಕೆ ಬಳ್ಕಂತಾರೋ ಕಣ ಇವರು. ರೆಡಿಯಾಗಿ ಬರೋಣ ಮೋದಿಲ್ಲ ಕಣ ಈ ಹುಡುಗಿಯರು.
ಹಾ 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 ಬಂದು ನೋಡಲೆ ಮಂಜ ಇವಾಗ. ಇವು ಪಿಳ್ಳರ್ಗೆ ಇಷ್ಟೊತ್ತು ಬೇಕಲ್ಲ ರೆಡಿ ಆಗೋದಿಕ್ಕೆ.
ಮಣಿ, ನೀ ಬೇಗ ಬರಕ್ಕೆ ಆಗಲ್ವೇನ್ರ ಮಣಿ? ನಾವು ಇಷ್ಟೊತ್ತು ಕಾಯ್ಬೇಕೆ ನಿಮ್ಮನ್ನ? ಬಂದು ಇಲ್ಲಿ ನೀವು ಏನೇನಾಗತ್ತೆ ಗಣೇಶಂದು ಪೂಜಾ ಕಾರ್ಯಕರ್ತಲ್ಲ ಹೆಣ್ಮಕ್ಳು ಓದು ಅದೆಲ್ಲ ನೋಡ್ಬೇಕು ತಾನೇ ನೀವು? ಏನ್ ಗಂಟೆಗಟ್ಲೆ ರೆಡಿ ಆಗ್ತೀರಾ ಮನೆಗೆ ನೀವು?
ಏ ಅಪ್ಪಿ ಮಂಜ, ನಾವು ಕೂಡ ಎಲ್ಲ ಬೇಗ ರೆಡಿಯಾಗಿ ಬರ್ತಾ ಇದ್ವಿ ಕಣ ಅಪ್ಪಿ. ನಾವು ಎಲ್ಲ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಇದ್ ಮಾಡ್ಕೊಂಡ್ ಬರೋದ್ ಬೇಡ, ಅದಕ್ಕೆ ಲೇಟ್ ಆಗತ್ತಪ್ಪ. ಹೆಣ್ಮಕ್ಳು ಅಂದ್ಮೇಲೆ ಸ್ವಲ್ಪ ಟೈಮ್ ಹಿಡಿತೈತೆ, ಏನ್ ಮಾಡಕ್ಕಾಗುತ್ತೆ?
ಆಹಾಹಾಹಾ, ಈ ಪಿಳ್ಳೆ ನೋಡು, ಒಳ್ಳೆ ಫಾರಿನ್ ಹುಡುಗಿ ರೆಡಿಯಾಗಿ ಬಂದಂಗ ಬಂದೈತೆ. ಲಕ್ಷ್ಮಣ ಏನೋ ಸೀರೆ ಗೀರೆನೋ ಏನೋ ಹಾಕೊಂಡ್ ಬರ್ಲಾರ್ದ ಒಳ್ಳೆ ಅಮೆರಿಕದ ಹುಡುಗಿ ಬಂದಂಗ ಬಂದೈತೆ.
ಏನೋ ಇರೋದೇ ಈ ತರ ಡ್ರೆಸ್ ನಾನು ಹಾಕೊಂಡ್ ಬಂದಿದ್ದಪ್ಪ, ಅದಕ್ಕೆ ನಾನೇನ್ ಮಾಡಕ್ಕಾಗೋದಕ್ಕೆ? ಇದಕ್ಕೆಲ್ಲ ನೀವು ಅದಾಕೊಂಬ ಇದಾಕ ಬಂದ್ರೆ ಅಷ್ಟೇ, ನಾವು ಬರೋದೇ ಇಲ್ಲ, ಹೊರಟೋಗ್ತೀವಿ ನೋಡಿ. ನಮ್ಮ ಮನೆ ಗಣೇಶ ಬಿಡಕ್ಕೆ ಬರಲ್ಲ ನಾವು. ಅಲ್ಲ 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 ಅಪ್ಪಣ್ಣಿ, ಗಣೇಶನ್ ಬಿಡೋದ್ ನೋಡ್ರ, ಬರೀ ಕಿದ್ಲಾಟಗಳೇ ಆಯ್ತು ನಿಮ್ದು. ನೋಡ್, ರೆಡಿ ಮಾಡ್ಕೊಂಡು ಅದೇನ್ ತಮಟೆ ಗಿಂಟ ಬಾರಿಸ್ಕೊಂಡು ಗಣೇಶನ ಎತ್ತಿ ಮುಂದಕ್ಕೆ ನಡ್ರಿ ಹೋಗೋಣ.
ಅಪ್ಪಿ ನಡೀರೋ ಸಾಕು, ಕಿತ್ಲಾಡ್ಬೇಡ್ರಿ. ಗಣೇಶ ಬಿಡೋ ಟೈಮಲ್ಲಿ ಯಾರನ್ನ ಕಿತ್ಲಾಡ್ತಾರ? ಇನ್ ಮುಂದೆ ಏನ್ ಕೆಲಸ ಮಾಡ್ಬೇಕು ಅದನ್ನ ನೋಡ್ರು. ಸುಮ್ನೆ ಯಾಕೆ ಅದು ಇದು ಅಂತ ಯಾಕೆ ಜಗಳ ಮಾಡ್ಕೊಂತೀರಾ? ನಡ್ರಿ ಗಣೇಶ ಬಿಡೋ ನಡ್ರಿ. ಎಲ್ರು ರೆಡಿನಾ? ಶ್ರೀ ಶ್ರೀ ವಿದ್ಯಾ ಗಣಪತಿ
ಜೈ.
ಹೋಗ್ತಾನಪ್ಪ ಹೋಗ್ತಾನೆ,
ಗಣೇಶ ಹೋಗ್ತಾನೆ.
ಆಕಾಶದಲ್ಲೈತೆ ಸ್ಟಾರು, ನಮ್ ಗಣೇಶ ಸೂಪರ್ ಸ್ಟಾರು. ನಮ್ಮಣ್ಣ ಶಿವಣ್ಣ ಹಾಕೈತೆ ಎಣ್ಣೆನ.
ಲೇ ಮಂಜ, ನಾನೊಂದ್ ಎರಡು ಹೇಳ್ತೀನಿ ಬರ, ನೀನೇ ಹೇಳ್ಬೇಡ. ಶ್ರೀ ಶ್ರೀ ವಿದ್ಯಾ ಗಣಪತಿ. ಅವನ ಹೊಟ್ಟೆ ನೋಡು, ಅವ್ನ್ ಸೊಳ್ಳು ನೋಡು.
ಅಪ್ಪಣಿ ಮಂಜ, ಬರೇ ಗಣೇಶ ಜೈ, ಅವನ ಹೊಟ್ಟೆ ನೋಡು, ಅವನ ಕಾಲ್ ನೋಡು, ಅದೇನೋ ಸ್ಟಾರು ಸೂಪರ್ ಸ್ಟಾರು ಬರೀ ಇದಾಯ್ತೆ ಕಣ್ರ. ಆ ಗಣೇಶಂಗೆ ಭಕ್ತಿಯಿಂದ ಒಂದು ಹಾಡು ಹೇಳ್ಬೇಕಣ್ರ ಅಪ್ಪಣಿ. ನಾನು ಒಂದು ಹಾಡು ಹೇಳ್ತೀನಿ ಹೇಳ್ರಪ್ಪ, ಬರೀ ನೀವು ಕೂಗಿದ್ದೆಲ್ಲ ಸಾಕು, ನಾನೊಂದು ಹಾಡು ಹೇಳ್ತೀನಿ ಹೇಳ್ರ.
ಏ ಗಣಪ ನಮ್ಮ ಕಾಪಾಡೆಯ, ನಿನ್ನ ಸ್ತುತಿ ಜನಕ್ಕೆ ದಯೆ ತೋರೆಯ. ಏ ಗಣಪ ನಮ್ಮ ಕಾಪಾಡೆಯ, ನಿನ್ನ ಸ್ತುತಿ ಜನಕ್ಕೆ ದಯೆ ತೋರೆಯ. ನಿನ್ನ ಪೂಜೆಗೆಂದು ನಾ ಬಂದೆವಯ್ಯ, ನಿನ್ನ ಪೂಜೆಗೆಂದು ನಾ ಬಂದೆವಯ್ಯ. ಏ ಗಣಪ ನಮ್ಮ ಕಾಪಾಡೆಯ, ನಿನ್ನ ಸ್ತುತಿ ಜನಕ್ಕೆ ದಯೆ ತೋರೆಯ, ನೀ ದಯೆ ತೋರೆಯ, ನೀ ದಯೆ ತೋರೆಯ.
ಅಲ್ಲ ಪುಟ್ಟರಂಗಜ್ಜಿ, ನೀನು ಒಳ್ಳೆ ಚೆನ್ನಾಗಿ ಪದ ಗಿದ ಎಲ್ಲ ಚೆನ್ನಾಗಿ ಬಿಡ್ತೀಯ ಕಣ್ ಪುಟ್ಟರಂಗಜ್ಜಿ. ಏಯ್ ಜೋರಾಗೆಲ್ಲ ಚಪ್ಪಾಳೆ ಹಾಕ ನಮ್ಮ ಪುಟ್ಟರಂಗಜ್ಜಿಗೆ.
ನೋಡಿದ್ರ ಫ್ರೆಂಡ್ಸ್, ನಾವು ನಮ್ಮೂರಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಒಗ್ಗಟ್ಟಿಂದ ಗಣೇಶನ ಇಟ್ಟು ಗಣೇಶನ ಈ ಕಾರ್ಯಕ್ರಮನ ಎಷ್ಟು ಚೆನ್ನಾಗಿ ಆಚರಿಸ್ತೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನೀವು ಇದೇ ಥರ ನಿಮ್ಮೂರಲ್ಲಿ ಗಣೇಶನ ಆಚರಣೆ ಮಾಡ್ತಾ ಇದ್ರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.